ನಮಸ್ತೆ ಎಲ್ಲರಿಗೂ. ನಿನ್ನೆ ಏನಾಯ್ತಂದರೆ, ಕಲರ್ ಥೆರಪಿ ಹೇಳ್ಕೊಡ್ತೀನಿ ಅವತ್ತೊಂದು ಸಮಸ್ಯೆಗಳ ಮೇಲೆ. ನಿನ್ನೆ ಏನಾಯ್ತಂದರೆ, ಒಂದು ಎಳ್ನೀರು ಕುಡಿದೆ ನಾನು, ಅದು ಸ್ವಲ್ಪ ಕೆಟ್ಟುಬಿಟ್ಟಿತ್ತು ಒಳಗಡೆ. ನಾನು ವೇಸ್ಟ್ ಆಗುತ್ತೆ ಅಂಥೇಳಿ ಹಾಗೆ ಕುಡಿದ್ಬಿಟ್ಟೆ. ಕುಡಿದಾದ ಕೂಡಲೇ ನನಗೆ ಲಂಗ್ಸಲ್ಲಿ ಸ್ವಲ್ಪ Dry Cough ಮತ್ತು ಅವೆಲ್ಲ ಸ್ಟಾರ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಾಡಿ ಪರೀಕ್ಷೆ ಮಾಡಿದೆ ಡಿವೈಸಲ್ಲಿ, ಒಂದು ಸಿಮ್ಟಮ್ಸ್ ಬಂತು ಅದರಲ್ಲಿ ನಾವು ನಾಡಿ ಫಿಟ್ಟಲ್ಲಿ. ಸೊ ಅದು ಬಂದ ಕೂಡಲೇ ನನಗೊಂದು ಕಲರ್ ಥೆರಪಿನ ನಾನು ಅದನ್ನ ಅಪ್ಲೈ ಮಾಡಿದೆ. ಇವತ್ತು ಆಲ್ಮೋಸ್ಟ್ ಕಡಿಮೆ ಆಗ್ಬಿಟ್ಟಿದೆ. ಇದು ಕಲರ್ ಥೆರಪಿ ಇದಕ್ಕೆ ನೋಡಿ, ಲಂಗ್ಸಲ್ಲಿ ತುಂಬ ಡ್ರೈನೆಸ್ ಇದೆ, ಕೆಮ್ಮು ಜಾಸ್ತಿ ಬರ್ತಾಯಿದೆ, ಕೆಮ್ಮಿದ್ರೂ ಕೂಡ ಒಂಥರ ಗಟ್ಟಿ ಹಿಡ್ಕೊಂಬಿಟ್ಟಿದೆ. ಈ ಥರ ಸಿಮ್ಟಮ್ಸ್ಗಳಿದ್ದರೆ ನಾರ್ಮಲಾಗಿ ಈಗೂ ಸ್ವಲ್ಪ ಇದೆ, ಅದಕ್ಕೆ ಕಲರ್ ಥೆರಪಿನ ಅಪ್ಲೈ ಮಾಡಿದ್ದೇನೆ. ಇದು ಬಂದುಬಿಟ್ಟು ಬ್ಲ್ಯಾಕ್ ಕಲರು, ಇಲ್ಲಿ ಸ್ಕೈ ಬ್ಲೂ. ಇದು ಆ್ಯಕ್ಚುಲಿ ಗ್ರೀನ್ ಕಾಣುತ್ತಿದೆ ನಮಗೆ. ಓಕೆ, ಇದು ಗ್ರೀನ್ ಕಾಣ್ತಾ ಇದೆ, ಗ್ರೀನ್ ಅಲ್ಲ, ಇದು ಸ್ಕೈ ಬ್ಲೂ. ಇಲ್ಲಿ ಬಂದುಬಿಟ್ಟು ರೆಡ್ಡು, ಇಲ್ಲಿ ಬಂದುಬಿಟ್ಟು ಆರೆಂಜ್. ಇದು orange, red, sky blue, light ಮತ್ತು ಬ್ಲ್ಯಾಕ್ ಕಲರ್. ಇದನ್ನು ಅಪ್ಲೈ ಮಾಡಿ. ಸೂರ್ಯನ ಬೆಳಕಿದ್ದಾಗ ಅಪ್ಲೈ ಮಾಡಿದ್ರೆ ಒಳ್ಳೆಯದು. ಕಾಮನ ಬಿಲ್ಲು ಬರೋದು ಸೂರ್ಯನಲ್ಲೇ, ನೀರು ಮತ್ತು ಸೂರ್ಯ ಇದ್ದಾಗನೇ ಬರೋದು, ಬೆಳಕಿದ್ದಾಗನೇ ಬರೋದು. ಮತ್ತು ಕಲರ್ ಥೆರಪಿ ಇದೆಲ್ಲ ಸ್ಕೆಚ್ ಪೆನಲ್ಲಿ ಹಾಕಿರೋದು. ಲಿಟಲ್ ಆರ್ಟಿಸ್ಟ್ ಅಂತ ಬ್ರ್ಯಾಂಡ್ ಬರುತ್ತೆ, ನಾನ್ ಟಾಕ್ಸಿಕ್ಕು, ಅದರಲ್ಲಿ ಹಾಕಿರೋದು. ಈ ಇದೇ ಕಲರ್ ಎದಕ್ಕೆ ಹಾಕಬೇಕಂದ್ರೆ ಇದು ನಾನ್ ಟಾಕ್ಸಿಕ್ಕು. ಈಗ ಮಕ್ಕಳೆಲ್ಲ ನೀವು ಅಪ್ಲೈ ಮಾಡಿದಾಗ ಬಾಯಲ್ಲಿ ಹಾಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ನಾನ್ ಟಾಕ್ಸಿಕ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಈ ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಬಣ್ಣಗಳ ವಿಜ್ಞಾನ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಈಗ ನಾರ್ಮಲಾಗಿ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನದಲ್ಲಿ ಈಗ ಕಲ್ಲುಗಳು ಹಾಕಿರ್ತಾರೆ. ಅಲ್ಲಿ ತಮಿಳ್ನಾಡಲ್ಲಿ ಜಾಸ್ತಿ, ಕರ್ನಾಟಕದಲ್ಲಿ ನಾನು ಅಷ್ಟು ನೋಡಿಲ್ಲ. ಬಿಳೆ ಬಣ್ಣದ ಪೇಂಟನ್ನು ಹಾಕ್ತಾರೆ. ಬಿಳೆ ಬಣ್ಣದ ಪೇಂಟ್ ಎದಕ್ಕೆ ಹಾಕ್ತಾರೆ ಅಂದರೆ ಬಿಸಿಲು ಹತ್ತಲ್ಲ ಅಲ್ಲಿ. ಈಗ ಹನ್ನೆರಡು ಗಂಟೆ ಹೋಗ್ತೀರಾ ಮಧ್ಯಾಹ್ನ, ಹನ್ನೆರಡು ಗಂಟೆಗೆ ಹೋಗ್ಬಾರ್ದು ದೇವಸ್ಥಾನಕ್ಕೆ, ಬೇಗ ಹೋಗಬೇಕು. ಸೊ ಆವಾಗ ಬಿಸಿಲು ಜಾಸ್ತಿ ಇರುತ್ತೆ. ನಾವು ಒಂದು ಮೊನ್ನೆ ಹೋದಾಗ ಎರಡು ಗಂಟೆ ಆಗಿತ್ತು. ಏ ಆ ದೇವಸ್ಥಾನ ಯಾವ್ದು ಹೋಗಿದ್ದು? ಸುಬ್ರಹ್ಮಣ್ಯ ದೇವಸ್ಥಾನ. ಎಲ್ಲಿದೆ ಅದು? ಮೊನ್ನೆ ಹೋಗಿದ್ದಲ್ಲ, ಕುಕ್ಕೆಲಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನ ಇದ್ರ ಹತ್ರ ಬರುತ್ತೆ, ಈ ಪಕ್ಷಿಗೇರ ಹತ್ರ ಬರುತ್ತೆ, ಮಂಗಳೂರು ಹತ್ರ.
ಓಕೆ. ಮೂಡುಬಿದ್ರೆ.
ಅಲ್ಲ, ಮೂಡುಬಿದ್ರಲ್ಲ, ಇದ್ರ ಕಡೆ ಇನ್ನೊಂದು ಕಡೆ ಬರುತ್ತೆ, ಅಲ್ಲಿ ಪಕ್ಷಿಗೇರ ಹತ್ರ ಬರುತ್ತೆ. ನನಗೆ ಹೆಸರು ನೆನಪು ಬರ್ತಾಯಿಲ್ಲ. ಅಲ್ಲಿ ಹೋದಾಗ ದೇವಸ್ಥಾನದ ಮುಂದ್ಗಡೆ ಒಂದು ವೈಟ್ ಕಲರ್ದು ಪೇಂಟ್ ಹಾಕಿದರು. ನಾನು ಅಲ್ಲಿ ವಾಕ್ ಮಾಡಿದಾಗ ಅಲ್ಲಿ ಬಿಸಿ ಹತ್ತಾ ಇಲ್ಲ ನನಗೆ, ಬಟ್ ಸೈಡಲ್ಲಿ ಕಲ್ಲ ಮೇಲೆ ಕಾಲಿಟ್ಟಾಗ ತುಂಬ ಬಿಸಿ ಇತ್ತು. ಅದರ ಅರ್ಥ ಏನು, ಬಣ್ಣಗಳು ಅಲ್ಲಿ ವರ್ಕ್ ಆಗ್ತಿದೆ ಅಂಥೇಳಿ. ಅದೇ ಥರ ಈ ಥಿಯೇಟ್ರ್ಗಳಿಗೆಲ್ಲ ಹೋದರೆ ಕೆಂಪು ಬಣ್ಣದ್ದು ಜಾಸ್ತಿ ಇರುತ್ತೆ, ಕೆಂಪು ಮತ್ತು ಬ್ಲೂ. ಕೆಂಪು ಬಣ್ಣದ ಎದಕ್ಕೆ ಜಾಸ್ತಿ ಇರುತ್ತೆ ಅಂದರೆ, ಆ ಕೆಂಪನ್ನು ನೋಡಿದಾಗ ನಿಮಗೆ ಊಟ ಜಾಸ್ತಿ ಹೋಗುತ್ತೆ, ತಿನ್ನಲಿಕ್ಕೆ ಜಾಸ್ತಿ ಹೋಗುತ್ತೆ ಅಂಥೇಳಿ ಕೆಂಪು ಬಣ್ಣ ಮಾಡಿರ್ತಾರೆ. ಐನಾಕ್ಸ್ಗಳಲ್ಲೇ ಮತ್ತು ಥಿಯೇಟ್ರ್ಗಳಲ್ಲಿ ನೋಡಿದರೆ ಮೋಸ್ಟ್ ಆಫ್ the ಬಣ್ಣಗಳು ನಿಮಗೆ ರೆಡ್ ಜಾಸ್ತಿ ಇರುತ್ತೆ. ರೆಡ್ ನೋಡಿದಾಗ ಊಟ ಜಾಸ್ತಿ ಹೋಗುತ್ತೆ. ಈಗ ಈಗ ಝೊಮ್ಯಾಟೊಲ್ಲಿ ನೋಡಿ ನಿಮ್ಗೆ ಆಲ್ಮೋಸ್ಟ್ ರೆಡ್ ಜಾಸ್ತಿ ಇರೋದು. ಯಾಕಂದರೆ ಆ ಕಾಂಬಿನೇಷನ್ ನೋಡೋದಾದ ಕೂಡ ನಿಮಗೆ ಒಂಥರ ಬಾಯಲ್ಲಿ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಟಿಮ್ಯುಲೇಷನ್ ಆಗುತ್ತೆ, ಬ್ರೈನ್ ಸ್ಟಿಮ್ಯುಲೇಷನ್ ಆಗುತ್ತೆ.
ಬ್ರೈನ್ ಸ್ಟಿಮ್ಯುಲೇಷನ್ ಆಗುತ್ತೆ.
ಇದು ಇದ್ರ ಹಿಂದೆ ತುಂಬ ದೊಡ್ಡ ಸೈನ್ಸ್ ಇದೆ. ಅದೇ ಥರ ಈಗ ಹಾಸ್ಪಿಟ್ಲ್ಗಳಲ್ಲಿ ನೀವು ನೋಡಿದರೆ ಬ್ಲೂ ಮತ್ತು ಗ್ರೀನು ಮತ್ತು ವೈಟ್ ಜಾಸ್ತಿ ಯೂಸ್ ಮಾಡ್ತಾರೆ. ಈಗ ಬ್ಲಡ್ಡನ್ನು ಯಾರು ಜಾಸ್ತಿ ನೋಡ್ತಾರೆ, ಅದು ಅಪೋಸಿಟ್ ಬಣ್ಣ ಯಾವುದು? ಗ್ರೀನು. ಗ್ರೀನ್ ನೋಡಿದಾಗ ಅವ್ರಿಗೆ ರಿಲ್ಯಾಕ್ಸ್ ಆಗುತ್ತೆ, ಆಯಾಸ ಆಗಲ್ಲ ಜಾಸ್ತಿ. ಎಷ್ಟೇ ಹೊತ್ತು ಆಪ್ರೇಷನ್ ಥಿಯೇಟ್ರಲ್ಲಿ ಇದ್ದರೂ ಕೂಡ. ಇದೆಲ್ಲ ಸೈನ್ಸಲ್ಲಿ ಪ್ರೂವ್ ಆಗಿದೆ. ನೀವು ಬೇಕಂದ್ರೆ ಗ್ರಾ ಸೈನ್ಸ್ ರಿಸರ್ಚ್ ಬೇಕೇ ಅನ್ನೋರು ಗೂಗಲಲ್ಲಿ ಹೋದರೆ ನಿಮ್ಗೆ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಸಿಗುತ್ತೆ. ನಾವೇನೋ ಅದ್ರ ಬಗ್ಗೆ ನಮ್ಮ ಸ ಈ ಬಣ್ಣಗಳ ಸಂಖ್ಯಾಶಾಸ್ತ್ರನ ನಮ್ಮ ಋಷಿಮುನಿಗಳು ಮೊದಲೇ ಹೇಳಿಟ್ಟಿದ್ದಾರೆ, ಆಯುರ್ವೇದದಲ್ಲಿದೆ ಅದ್ರ ಬಗ್ಗೆ. ಅದನ್ನು ಸೈನ್ಸ್ ಪ್ರಕಾರ ನೋಡಿದಾಗ ನಿಮಗೆ ಈ ಬೇರೆ ಬೇರೆ ಯೂನಿವರ್ಸಿಟಿಯವರು ಇದೇ ಬಣ್ಣನ ಎದಕ್ಕೆ ಹಾಕಬೇಕು ಅಂಥೇಳಿ ಅದ್ರ ಅವ್ರದ್ದು ಅವ್ರಿಗೇನು ಅನ್ಸುತ್ತೆ ಅದು ಕೊಟ್ಟಿದ್ದಾರೆ. ಅದು ಕೂಡ ಸತ್ಯ ಇದೆ, ರಿಸರ್ಚ್ ಪ್ರಕಾರ ಕೊಟ್ಟಿದ್ದಾರೆ. ಬಟ್ ರಿಸರ್ಚ್ ಇಲ್ಲದೇ ಈ ಒಂದು ವಿದ್ಯೆಗಳನ್ನು ನಾವು ರಿಸರ್ಚ್ ಇಲ್ಲದೇ ನಮ್ಮ ಋಷಿಮುನಿಗಳು ಮೊದಲೇ ಮಾಡಿಕೊಟ್ಟಿದ್ದಾರೆ. ಈ ಕಾಮನ್ ವೆಲ್ ಎದಕ್ಕೆ ಬರ್ತದೆ, ಅದಕ್ಕೆ ರೀಸನ್ ಇಲ್ಲ. ಸೊ ಒಂದೊಂದಕ್ಕೆ ನಾವು ರಿಸರ್ಚ್ ಕೊಡಲಿಕ್ಕಾಗಲ್ಲ. ಈಗ ಒಂದು ದೇವಸ್ಥಾನಕ್ಕೆ ಹೋದರೆ ಯಾರಾದರೂ ಅಲ್ಲಿ ಸಿಗುವಂಥ ಸಮಾಧಾನ ಅದನ್ನು ಹೇಳಲಿಕ್ಕಾಗಲ್ಲ. ಒಬ್ರೊಬ್ರಿಗೆ ಕವಿಗಳಿಗೆಲ್ಲನೂ ಅವರು ಒಂದು ಕವಿಗಳ ಒಂದು ಸರೌಂಡಲ್ಲಿದ್ದಾಗ, ಒಂದು ಕ್ಲಬ್ಬಲ್ಲಿ ಕುಂತಾಗ ಅವ್ರಿಗೆ ಸಮಾಧಾನ ಸಿಗುತ್ತೆ, ಅವ್ರ ದೇವಸ್ಥಾನಗಳಲ್ಲಿ ಸಿಗಲ್ಲ. ಒಬ್ಬರಿಗೆ ಗೋಶಾಲೆಗೆ ಹೋದ್ರೆ ಸಿಗುತ್ತೆ. ನನಗೆ ನಾ ದೇವಸ್ಥಾನಕ್ಕೆ ಹೋಗೋದು ಹೋಗ್ತೇನೆ, ಬಟ್ ಕಡಿಮೆ, ಗೋಶಾಲೆಗಳಿಗೆ ಜಾಸ್ತಿ ಹೋಗೋದು. ಗೋಶಾಲೆಗೆ ಹೋದಾಗ ನಂಗೆ ಒಂಥರ ಸಮಾಧಾನ ಸಿಗುತ್ತೆ. ಈಗ ಮೈಸೂರಿಗೆ ಹೋದರೆ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಒಬ್ಬರಿಗೆ ಅಲ್ಲಿ ಸಮಾಧಾನ ಸಿಗುತ್ತೆ. ಒಬ್ಬರಿಗೆ ಶಿವನ ಹಾಲು ಸಹ ಅರ್ಪಣೆ ಮಾಡಿದಾಗ, ಈಗ ನಮ್ಮ ಮಹಾಲಿಂಗೇಶ್ವರ ಕೆರ ಕೆರೋಶ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಂಗೆ ಸಮಾಧಾನ ಸಿಗುತ್ತೆ. ಸಮಾಧಾನವನ್ನು ಅಥವಾ ಒಂದು ತಾಯಿ ಒಂದು ಮಗುನ ಪ್ರೀತಿ ಮಾಡಿದಾಗ ಸಿಗುವಂಥ ಆನಂದ ತಾಯಿಗೆ, ಅಥವಾ ಮುಸ್ ಆ ಅದೇ ಆನಂದ ದೊಡ್ಡವರಾದ ಕೂಡ ಮಕ್ಕಳಿಗೆ ಸಿಗುವಂಥ ಮಕ್ಕಳಿಗೆ ಸಿಗ್ ಸಿಗುತ್ತೆ ಆನಂದ. ಅದನ್ನು ರಿಸರ್ಚ್ಗಳನ್ನು ನೀವು ಪ್ರೂವ್ ಮಾಡಲಿಕ್ಕಾಗಲ್ಲ. ಅದೇ ಥರ ಈ ಬಣ್ಣಗಳ ಥೆರಪಿ ಕೂಡ ನಮ್ಮಲ್ಲಿ ತುಂಬ ವಿಧವಾದ ಥೆರಪೀಸ್ಗಳಿದೆ. ಅದರಲ್ಲಿ ಬಣ್ಣಗಳ ಥೆರಪಿ ತುಂಬ ಚೆನ್ನಾಗಿ ತುಂಬ ಜನ ಫಾಲೋ ಮಾಡ್ತಾರೆ. ತುಂಬ ಈಸಿ ಅಪ್ಲೈ ಮಾಡಲಿಕ್ಕೆ. ಸ್ಕೆಚ್ ಪೆನ್ ಇದ್ದರೆ ಸಾಕು ನಿಮಗೇನೆ.
ಅದಕ್ಕೆ ಹಣೆನಲ್ಲಿ ಕೆಂಪು ಅಥವಾ ಬಿಳಿ ಅಥವಾ ಗಂಧ ಇದೆಲ್ಲ ಹಚ್ಕೋತಾರೆ.
ಹ್ಞೂ ಗಂಧ ಎಲ್ಲ ಹಚ್ಕೋತಾರೆ,
ನಾವು ನೀಲಿ ಬಣ್ಣ, ಹಸಿರು ಬಣ್ಣ ಎಲ್ಲ ಹಣೆಗೆ ಹಚ್ಕೊಳ್ಳೋ ಹಚ್ಚೋದಿಲ್ಲ.
ಹಚ್ ಹಚ್ಚೋದಿಲ್ಲ. ಹಾಗಾಗಿ ಅದೇ ನೋಡಿ, ಈಗ ಹಣೆ ಕೂಡ ನಾವು ಕೆಂಪು, ಕೇಸರಿ ಮತ್ತು ಹಚ್ ಕಪ್ಪು ಹಚ್ಕೋತ ಬಿಟ್ಟರೆ ಬೇರೆ ಬೇರೆ ಬಣ್ಣಗಳನ್ನು ಕಲರ್ ಕಲರ್ ಬೇರೆ ಹಚ್ಕೊಳ್ಳಲ್ಲ. ಅದಕ್ಕೆಲ್ಲ ರೀಸನ್ ಇದೆ. ಆ ರೀಸನ್ಗಳನ್ನು ನಾವು ನೀವು ತಿಳ್ಕೊಳ್ಬೇಕಾಗಿದ್ರೆ ನಮ್ಮದು ನೆಕ್ಸ್ಟ್ ಕೋರ್ಸ್ ನಡೀತಾ ಇದೆ. ಮೊದಲೆಲ್ಲ ನಾವು colour seed acupressure sub separate ಮಾಡ್ತಾಯಿದ್ವಿ, ಈಗ ಸಪ್ರೇಟ್ ಮಾಡ್ತಾಯಿಲ್ಲ. ನಿಮ್ಗೆ ಹತ್ತತ್ರ ಒಂದು ಹತ್ತು ಇದಿದೆ ನೋಡಿ, ಇಲ್ಲಿ ಕೋರ್ಸ್ ಇದೆ ನೋಡಿ. ಹಾಂ ನೋಡಿ, ಇದೊಂದು ಕೋರ್ಸು. ಓಕೆ, Ayushya Mandalam ವೀಕ್ಷಕರಿಗೆ ಅರ್ಲಿ ಬರ್ಡ್ ಆಫರ್ ಇದೆ. ಈ ಐದು ತಾರೀಕು ಒಳಗಡೆ ಮಾಡಿದರೆ ಐದು ಸಾವಿರ ಇದೆ. ನೆಕ್ಸ್ಟು ಚೇಂಜ್ ಆಗ್ಬೋದು, ಆಗಲಿಕ್ಕೂ ಇಲ್ಲ. Forty to forty fifty days course ಇರುತ್ತೆ. ಇದರಲ್ಲಿ ಅಕ್ಯುಪ್ರೆಷರು, ಕಲರ್ ಥೆರಪಿ, ಧಾನ್ಯಗಳ ಥೆರಪಿ, ಅರಿಕ್ಯುಲರ್ ಥೆರಪಿ, ಬಣ್ಣಗಳ ಸಂಖ್ಯಾಶಾಸ್ತ್ರ, ನ್ಯಾಚುರೋಪತಿ, ನಾಡಿ ಪರೀಕ್ಷೆ, ನಾಲಿಗೆ ಪರೀಕ್ಷೆ ಹೇಗೆ ಮಾಡಬೇಕು, ಮತ್ತು ಆಹಾರ ಕ್ರಮ, ಆಯುರ್ವೇದ, ದೂರಗಮ ಚಿಕಿತ್ಸೆ. ದೂರಗಾಮಿ ಅಂದರೆ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಕೂಡ ಹೇಳ್ಬೋದು. ಇದು ಎಲ್ಲನೂ ಕೂಡ ನಿಮ್ಗೆ ಐದು ಸಾವಿರ ಕೊಡ್ತಿದ್ದಾವೆ. ಇದು ಕೋರ್ಸ್ ಫೀಸ್ ಏನಲ್ಲ ಬಿಡಿ, ಯಾಕಂದರೆ ಇದೇ ಕೋರ್ಸ್ನ ನಾವು ಸಪ್ರೇಟಾಗಿ ಸೇಲ್ ಮಾಡಿದರೆ ಹತ್ತತ್ರ ಮೂವತ್ತು ಸಾವಿರ ಒಂದು ಕೋರ್ಸ್ಗಾಗುತ್ತೆ ಎಲ್ಲ ಕೋರ್ಸ್ ಇಟ್ಕೊಂಡ್ರೆ. ಬಟ್ Ayushya Mandalam ಏನು ಮಾಡ್ತೀವಿ ಅಂದರೆ, ಎಷ್ಟಂತ ನಾವು ಪ್ರತಿ ಬಾರಿ ಒಂದೊಂದು ಕೋರ್ಸನ್ನ ಇಂಟ್ರೊಡ್ಯೂಸ್ ಮಾಡೋದು, ಎಲ್ಲ ಕೋರ್ಸ್ನ ಒಂದೊಂದು ಇಂಟಿಗ್ರೇಟ್ ಮಾಡಿಕೊಟ್ಬಿಟ್ರೆ ನಿಮ್ಗೊಂದು ಎಡೆ ಬರುತ್ತೆ. ನೀವು ಅದನ್ನು ಸ್ಪೆಷಲಿ ಹೆಣ್ಮಕ್ಳು ಮನೆಯಲ್ಲಿ ಖಾಲಿ ಇರ್ತೀರಾ, ನಿಮಗೆ ಹೌಸ್ ವೈಫ್ ಇರ್ತೀರಾ, ನಿಮಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ ಬಿಸ್ನೆಸ್ಗೆ, ಅಥವಾ ವರ್ಕ್ ಫ್ರಮ್ ಅಂತ ಕೊಡ್ತಾರೆ, ತುಂಬ ಸ್ಟ್ರಗಲ್ ಆಗಿ ಮಾಡೋಕ್ಕಾಗ್ತಾ ಇರುತ್ತೆ. ಅಂಥವರೆಲ್ಲ ಈ ಕೋರ್ಸ್ನ ಕಲಿತಾಗ ನಿಮ್ಮ ಮನೆ ಕೂಡ ಮನೆ ಮುಂದೆ ಒಂದು ಬೋರ್ಡ್ ಹಾಕ್ಕೊಳ್ಳೋದಪ್ಪ, ಯೋಗ ಹೇಳ್ಕೊಡ್ತೇನೆ, ಕಲರ್ ಥೆರಪಿ ಬನ್ನಿ ಅಂತ. ಯಾಕಂದರೆ ಇದಕ್ಕೆ ಯಾರು ಕೂಡ ನಿಮ್ಮ ಮೇಲೆ ಬಂದು ಕೇಸ್ ಹಾಕಿ, ಯಾಕಂದರೆ ಆ್ಯಸ್ ಪರ್ ಲೀಗಲ್ ಇದ್ರ ಪ್ರಕಾರ ಸೂಜಿನ ಮನುಷ್ಯನೊಳಗಡೆ ಚುಚ್ಚಿ ಅಕ್ಯುಪಂಕ್ಚರ್ ಮಾಡಿದಾಗ ರಕ್ತ ಬರುತ್ತೆ. ಅಲ್ಲಿ ನಿಮಗೆ ಸಮಸ್ಯೆಗಳಾಗ್ಬೋದು. ಯಾಕಂದರೆ ಅಲ್ಲಿ ನಿಮಗೆ ಲೀಗಲಿ ನಿಮಗೆ ಅದು ಅಲವಿಲ್ಲ. ಬಟ್ ಯೋಗ ಮಾಡೋದ್ರಿಂದ, ನ್ಯಾಚುರೋಪತಿ ಮಾಡೋದ್ರಿಂದ, ಆಹಾರವನ್ನು ಹೇಳೋದ್ರಿಂದ, ಕೈಗಳಿಗೆ ಬಣ್ಣ ಹಾಕೋದ್ರಿಂದ ಯಾರೂ ನಿಮಗೆ ಬಂದು ಅರೆಸ್ಟ್ ಮಾಡಲ್ಲ. ನಿಮ್ಮ ಮೇಲೆ ಕೇಸ್ ಆದರೂ ಕೂಡ ಅಲ್ಲಿ ಸ್ಟ್ಯಾಂಡ್ ಆಗಲ್ಲ ಅದು. ಸೊ ಹಾಗಾಗಿ ಇದನ್ನು ನೀವು ಕಲಿತು ನಿಮ್ಮ ಸಂಬಂಧಿಕರಾಗಲಿ, ನಿಮ್ಮ ಸುತ್ತಮುತ್ತಲವರಾಗಿ ತುಂಬ ಚೆನ್ನಾಗಿ ಇದನ್ನು ಇಂಟ್ರೊಡ್ಯೂಸ್ ಮಾಡ್ಬೋದು. ಇದರಿಂದ ನೀವು ಆರ್ಥಿಕವಾಗಿ ಸಬಲರಾಗ್ತೀರ. ಒಂದೊಂದು ಕೋರ್ಸ್ ಯಾರಾದರೂ ಒಂದು ಒಂದು ಸಮಸ್ಯೆಗೆ ಬಂದಿರ್ತಾರೆ. ಈಗ ನೆಗಡಿಗೆ ನಾನು ಬಂತು, ನಾರ್ಮಲಾಗಿ ಹಾಸ್ಪಿಟ್ಲ್ ಕ್ಲಿನಿಕೆಲ್ಲ ಹೋದರೆ ಐದುನೂರಿಂದ ಆರುನೂರು ರೂಪಾಯಿ ಇನ್ಕ್ಲೂಡಿಂಗ್ ಹಾಸ್ಪಿಟಲ್ ಚಾರ್ಜಸ್ ಎಲ್ಲ ಆಗುತ್ತೆ ಕ್ಲಿನಿಕಲ್ಲಿ. ಇದು ಹಾಕ್ಕೊಂಡ್ರೆ ಏನಾಗುತ್ತಪ್ಪ, ಫ್ರೀಯಲ್ಲಿ ಮಾಡ್ಕೋಬೋದು. ಫಸ್ಟ್ ಆಫ್ ಆಲು ಬೇರೆಯವ್ರು ಕೇಳಿಕೊಟ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ಕೊಳ್ಳಿ. ಈ ಉತ್ತರ ಕರ್ನಾಟಕದಲ್ಲಿ ನಮ್ಮಲ್ಲಿ ಹಲವಾರು ಜನ, ಅಂದರೆ ಸಾವಿರದಲ್ಲಿರೋ ಜನರು ಕಲಿತು ಮನೆಗಳಲ್ಲೇ ಇದೆಲ್ಲ ಅಪ್ಲೈ ಮಾಡ್ತಿದ್ದಾರೆ. ಗದಗ, ಲಕ್ಷ್ಮೇಶ್ವರ, ಯಾದಗಿರಿ, ಲೆಕ್ಕನೇ ಇಲ್ಲ. ಈ ಒಂದು ವಿದ್ಯೆನ ನೀವು ಕಲೀರಿ, ತುಂಬ ಕಡಿಮೆಲಿ ಕೊಡ್ತಿದ್ದಾವೆ. ಇದರಿಂದ ಕಡಿಮೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವೆಲ್ಲ ನಲವತ್ತೈದು ದಿವಸ ಐವತ್ತು ದಿವಸ ಕಂಟಿನ್ಯೂ ಕ್ಲಾಸ್ ಇರುತ್ತೆ. ರೆಕಾರ್ಡಿಂಗ್ ಒಂದು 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 ವರ್ಷ ಇರುತ್ತೆ. ಇದನ್ನು ಇಷ್ಟು ಡ್ರ್ಯಾಗ್ ಮಾಡಿ ಹೇಳಲಿಕ್ಕೆ ಏನು ಕಾರಣ ಅಂದರೆ, ನೀವು ತಿಳ್ಕೊ ಪ್ರತಿ ಬಾರಿ ನಂಗೆ ಕಾಲ್ ಮಾಡಿದಾಗ ಅದು ಇರುತ್ತಾ ಇದಿರುತ್ತಾ ಅದಿರುತ್ತಾ ಮೆಸೇಜಲ್ಲೆಲ್ಲ ಕೊಟ್ಟಿದ್ದೆ ನಾನು. ಬೇಕಾದ್ರೆ ನೋಡ್ಕೊಳ್ಳಿ ಇಲ್ಲಿ ಏನೇನು ಮೆಸೇಜ್ ಇದೆ ಅಂತೇಳಿ ಇನ್ನೊಂದು ಸಲ ತೋರಿಸ್ಕೊಂಡ್ಬಿಡ್ತೇನೆ. ಪೇಮೆಂಟ್ ಹೆಂಗೆ ಮಾಡಬೇಕು ಅಂತ ಹೇಳ್ಬಿಡ್ತೇನೆ. ಈಗ ಟೆಲಿಗ್ರಾಮಿಂದ ಅಂತ ತಿಳ್ಕೊಳ್ಳಿ, ಟೆಲಿಗ್ರಾಮಲ್ಲಿ ಹೋಗಿ Ayushya Mandalam ಅಂತ ಹಾಕ್ಬಿಟ್ರೆ ನಮ್ಮ ಚಾನಲ್ ಬಂದುಬಿಡುತ್ತೆ, ಹೆಚ್ಚು ಕಡಿಮೆ ಹಿಂಗೆ ಬರುತ್ತೆ. ಇಲ್ಲೆಲ್ಲ ನಿಮಗೆ ಸಿಗುತ್ತೆ. ಈಗ ನೋಡಿ, ಇದ್ರಲ್ಲಿ ಕೊಟ್ಟಿದ್ದೇನೆ ಮೆಸೇಜು. ಇಲ್ಲಿ ಹೋಗಿ ನೀವು ಜಸ್ಟ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡೋಕ್ಕೆ ಗೊತ್ತಾಗಲ್ಲ ಸ್ವಲ್ಪ ಜನಕ್ಕೆ. ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿಬಿಟ್ರೆ ಡೈರೆಕ್ಟಾಗಿ ಪೇಮೆಂಟ್ಗೆ ಹೋಗ್ಬಿಡುತ್ತೆ. ಇದೆಲ್ಲ ಇರುತ್ತೆ, ಎಷ್ಟು ಡ್ಯೂರೇಷನ್ ಏನು ಅಂಥೇಳಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಕಾನ್ಸೆಪ್ಟ್ಸು. ಸ್ವಲ್ಪ ಜನಕ್ಕೆ ಬ್ರೌಸರಿಂದ ಬರ್ತಾರಲ್ಲ, I think browser ಸಮಸ್ಯೆ ಇರ್ಬೋದು. ಇದೆಲ್ಲ ಕಾನ್ಸೆಪ್ಟ್ಗಳು ನಿಮಗೆ ರಿಫ್ಲೆಕ್ಸಾಲಜಿ ಹೇಗೆ ಬರುತ್ತೆ, ಏನೇನು ಕಾನ್ಸೆಪ್ಟ್ ಇದೆ, ಸಿಲೆಬಸ್ ಸಮೇತ ಕೊಟ್ಬಿಟ್ಟಿದ್ದೇವೆ. ಓಕೆ, ಇದನ್ನು ಹೋಗಿಬಿಟ್ಟು ಇಲ್ಲೆಲ್ಲ ನಿಮ್ಮ ಹೆಸರುಗಳನ್ನ ಹಾಕಿ ಪೇಮೆಂಟ್ ಮಾಡಿಕೊಂಡು ಈ ಥರ ಆಟೋಮೆಟಿಕ್ ಬಂದುಬಿಡುತ್ತೆ. ತುಂಬ ಜನ ಹಳೆ ಕೋರ್ಸ್ ಮಾಡಿದ್ರಲ್ಲಿ ಬಂದುಬಿಡುತ್ತೆ. ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಕೊಟ್ಟು ಪೇಮೆಂಟ್ ಮಾಡಿದರೆ ಸಾಕು. ನಮ್ಮ ಒಬ್ಬರು ಅಪೂರ್ವ ಶೆಟ್ಟಿ ಅಂತ ಒಂದು ಹುಡುಗಿದಾಳೆ, ಅವರು ಕಾಲ್ ಮಾಡಿಬಿಟ್ಟು ನಿಮಗೆ ಮ್ಯಾನುವಲಾಗಿ ಆ್ಯಡ್ ಮಾಡ್ತಾರೆ ಟೆಲಿಗ್ರಾಮ್ಗೆ. ಅಥವಾ ಪೇಮೆಂಟ್ ಆದ ತಕ್ಷಣ ಟೆಲಿಗ್ರಾಮ್ ಚಾನಲ್ ಬಂದುಬಿಡುತ್ತೆ, ಇದು ಪೇಜ್ ಅಥವಾ ಇದು ಗ್ರೂಪ್ ಬಂದುಬಿಡುತ್ತೆ, ಪೇಯ್ಡ್ ಗ್ರೂಪ್. ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು. ಅಲ್ಲಿ ಜಾಯ್ನ್ ಆದರೆ ಎಲ್ಲ ಮಾಹಿತಿನ ಅಲ್ಲಿ ಕೊಡ್ತೇವೆ. ಸಿಲೆಬಸ್ಸು ಏನಿದೆ ಎಲ್ಲ ಅದರಲ್ಲಿ ಮೆನ್ಷನ್ ಮಾಡಿ ತೋರಿಸ್ತಾ. ಮಾರ್ಚು ಹದಿನೈದರಿಂದ ಸ್ಟಾರ್ಟ್ ಆಗ್ತಿದೆ. ಈಗ ಹತ್ತತ್ರ two fifty members already join ಆಗಿದ್ದಾರೆ ಈ ಕೋರ್ಸ್ಗೆ. ನಮ್ಮದು ಉದ್ದೇಶ ಏನಂದರೆ ಒಂದು ಎರಡು ಸಾವಿರದಿಂದ ಐದು ಸಾವಿರ ಜನನ ಎಟ್ ಎ ಟೈಮ್ ಕೊಡ್ಬೇಕಂತಿದೆ. ಯಾಕಂದ್ರೆ ಪ್ರತಿ ಬಾರಿ ಕೂಡ ಇಷ್ಟು ಜನರನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇಷ್ಟು ಅಡ್ವರ್ಟೈಸ್ ಮಾಡಿಬಿಟ್ಟು ಮಾಡಲಿಕ್ಕಾಗಲ್ಲ. ಯಾಕಂದ್ರೆ ತುಂಬ ಅದಕ್ಕೆ ಎನರ್ಜಿ ಬೇಕಾಗುತ್ತೆ. ನಮಗೂ ವೀಡಿಯೋ ಮಾಡಲಿಕ್ಕೆ ಮನ್ಸು ಬರುತ್ತೆ, ಬಟ್ ಪ್ರತಿ ಬಾರಿ ಇದನ್ನ ಅಡ್ವರ್ಟೈಸ್ಮೆಂಟ್ ಕೊಡಲಿಕ್ಕೆ ನಮಗೂ ಸರಿ ಅನಿಸಲ್ಲ. ನಾರ್ಮಲಾಗಿ ಏನಾದರೂ ಟ್ರೀಟ್ಮೆಂಟ್ಗಳಿದ್ದರೆ ಚೆನ್ನಾಗಿ ಕೊಡ್ಬೋದು. ಹಾಗಾಗಿ ನಾನು ಜಾಸ್ತಿ ಸಮಯ ತೊಗೊಳ್ಳಲ್ಲ. ಕೋರ್ಸ್ಗೆ ಜಾಯ್ನ್ ಆಗಿ ಆರ್ಥಿಕವಾಗಿ ದೈಹಿಕವಾಗಿ ಸಬಲರಾಗಿ ಅಷ್ಟು ಹೇಳ್ಬೋದು. ಧನ್ಯವಾದ.